ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಎರಡು ಬೆಸ್ಟ್ ಪೆನ್ನಿ ಸ್ಟಾಕ್ಗಳ ಬಗ್ಗೆ ಮಾಹಿತಿ ಇದೆ. ಅದರಲ್ಲಿ ಒಂದು ಸ್ಟಾಕು ಶಿಪ್ಪಿಂಗ್ ಬಿಸ್ನೆಸ್ ಮಾಡ್ತಾ ಇದೆ, ಹಾಗೆ ಇನ್ನೊಂದು ಸ್ಟಾಕು ರೈಲ್ವೆ ಸೆಕ್ಟರ್ಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡ್ತಾ ಇದೆ. ಎರಡು ಮೂವತ್ತೈದು ರೂಪಾಯಿ ಒಳಗಿನ ಸ್ಟಾ ಬೆಲೆ ಉಳ ಇರ್ತಕ್ಕಂಥ ಸ್ಟಾಕ್ಗಳು. ತುಂಬ ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಹೀಗಾಗಿ ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಒಂದು ಪರ್ಫೆಕ್ಟ್ ಮಾಹಿತಿ ಸಿಗುತ್ತೆ. ಫ್ಯೂಚರ್ ಮಲ್ಟಿ ಬ್ಯಾಗರ್ ಆಗೋ ಎಲ್ಲ ಸಾಧ್ಯತೆ ಇರತಕ್ಕಂಥ ಸ್ಟಾಕ್ಗಳ ಮಾಹಿತಿ ಇದೆ. ನಿಮಗೆ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮೊದಲನೇ ಸ್ಟಾಕ್ ಬಂದ್ಬಿಟ್ಟು ಸೆಂಚುರಿ ಎಕ್ಸ್ಟ್ರೂಷನ್ಸ್ ಲಿಮಿಟೆಡ್ ಅಂತ ಹೇಳಿಬಿಟ್ಟು, ಇವತ್ತಿನ ಶೇರ್ ಬೆಲೆ ಕೇವಲ ಹತ್ತೊಂಬತ್ತು ರೂಪಾಯಿ ನಲವತ್ತೈದು ಪೈಸೆ ಇದೆ. ಬನ್ನಿ, ಇದರ ಬಿಸ್ನೆಸ್ ಏನು ಮಾಡ್ತಾ ಇದೆ ಅಂತ ಹೇಳ್ತೀನಿ ನೋಡಿ. ಸೆಂಚುರಿ ಎಕ್ಸ್ಟ್ರೂಷನ್ಸ್ ಲಿಮಿಟೆಡ್ ಅಂಥೇಳಿ ಷೇರು ಅಲ್ಯೂಮಿನಿಯಂ ಬಿಸ್ನೆಸ್ಸಲ್ಲೂ ಮಾಡ್ತಾ ಇದೆ. ಅಲ್ಯೂಮಿನಿಯಂ ಫಾಯಿಲ್ಸು, ಅಲ್ಯೂಮಿನಿಯಂಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡುತ್ತೆ. ಹಾಗೆ ರೈಲ್ವೆ ಲೈನ್ಗೆ ಸಂಬಂಧಪಟ್ಟಂಥ ಕೆಲಸಗಳನ್ನು ಮಾಡ್ತಾ ಇದೆ. ಅದರ ಮೇಲೆ ಹಾಕ್ತಕ್ಕಂಥ ವರ್ಕ್ಸ್ ಇರ್ಬೋದು, ಉತ್ಪನ್ನಗಳನ್ನು, ಪ್ರಾಡಕ್ಟ್ಸ್ಗಳನ್ನು ಮಾಡಿಬಿಟ್ಟು ರೈಲ್ವೆ ಸೆಕ್ಟರ್ಗೆ ಸಪ್ಲೈ ಮಾಡುತ್ತೆ. ಅಲ್ಯೂಮಿನಿಯಂ ಫಾಯಿಲ್ಸ್ಗಳನ್ನು ಸಪ್ಲೈ ಮಾಡುತ್ತೆ. ಹಾಗೆ ಈ ಥರದ ಅಲ್ಯೂಮಿನಿಯಂ ವರ್ಕ್ಗಳನ್ನು, ಸ್ಟೀಲ್ ವರ್ಕ್ಗಳನ್ನು ಕೂಡ ಮಾಡಿಬಿಟ್ಟು ರೈಲ್ವೆಗೆ ಸಪ್ಲೈ ಮಾಡುತ್ತೆ. ಇದು ಕೂಡ ಪ್ಯೂರ್ಲಿ ರೈಲ್ವೆ ಸೆಕ್ಟರ್ಗೆ ಸಪ್ಲೈ ಮಾಡ್ತಕ್ಕಂಥ ಪ್ರಾಡಕ್ಟು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಸೆಂಚುರಿ ಎಕ್ಸ್ಟ್ರೂಷನ್ಸ್ ಲಿಮಿಟೆಡು ಏನು ಬಿಸ್ನೆಸ್ ಮಾಡುತ್ತೆ ಒಂದು ಜಸ್ಟ್ ಒಂದು ಬರ್ಡ್ ವ್ಯೂ, ಪಕ್ಷಿ ನೋಟ ನೋಡೋಣ ಬನ್ನಿ. The company produces aluminium extrusions in all types of soft, medium and high strength alloys from the complete range of thousand to seven thousand series of alloys. ಮತ್ತು ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡಿದರೆ ಇಂಡಸ್ಟ್ರಿಯಲಲ್ಲಿ antenna tubes, cable supports, channels, actuator body, equal angles, fluted round tubes ಮಾಡ್ತಾರೆ. ಹಾಗೆ ಆರ್ಕಿಟೆಕ್ಚರಲ್ ಸೆಗ್ಮೆಂಟಲ್ಲಿ ನೋಡೋದಾದರೆ ಎ ಐ ಡ್ರಾಪ್ಸ್, ಕಾರ್ನರ್ ಸ್ಯಾಂಕ್ಷನ್ಸ್, ಹಾಗೆ curtain channels, door bottom, door closers, door handles ಇವೆಲ್ಲ ರೈಲ್ವೆ ಸೆಗ್ಮೆಂಟ್ನಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Door middle, door top, equal blub, T sections ets ಈ ಥರ ಒಂದು ಪ್ರಾಡಕ್ಟ್ಸ್ಗಳಿವೆ. ಇವನ್ನ ರೈಲ್ವೆ ಸೆಕ್ಟರ್ಗೆ ಪ್ರೊವೈಡ್ ಮಾಡ್ತಾರೆ. ಮತ್ತು ಟ್ರಾನ್ಸ್ಪೋರ್ಟ್ ಮತ್ತು ಸ್ಟ್ರಕ್ಚರಲ್ನಲ್ಲಿ ನೋಡಿ, ಫ್ಲೂಟೆಡ್ ಸ್ಟ್ರಿಪ್ಸು ಅಲ್ಯೂಮಿನಿಯಮ್ದು, garnish rails, jets, water channels, top hats, tees, step edgings, square tubes, round tubes ಈ ಥರ ಎಲ್ಲ ಪ್ರೊವೈಡ್ಸ್ ಮಾಡ್ತಾರೆ. ಹಾರ್ಡ್ವೇರ್ ಫಾರ್ ಪವರ್ ಸೆಕ್ಟರ್ಗೆ ನೋಡಿ, ಪವರ್ ಸೆಕ್ಟರ್ ಕೂಡ ಸಪ್ಲೈ ಮಾಡ್ತಾರೆ. A B cable accessories and hardware, aluminium fabricated components, bolted type tension clamps, compression type dead end ಕ್ಲ್ಯಾಂಪ್ಸ್ ಈ ಥರ ಮಾಡ್ತಾರೆ. ಹಾಗೆ ಅಲಾಯ್ಸ್ಗಳನ್ನು ಕೂಡ ಸಪ್ಲೈ ಮಾಡ್ತಾರೆ ಸ್ನೇಹಿತರೆ. ಯಾರು? ಸೆಂಚುರಿ ಎಕ್ಸ್ಟ್ರೂಷನ್ಸ್ ಲಿಮಿಟೆಡ್ ಅಂತೇಳಿ. ನೋಡಿ, ಇವ್ರದ್ದು ಪ್ರೊಡಕ್ಟ್ಸು ಟ್ರಾನ್ಸ್ಮಿಷನ್ನು, ಪ್ರಾಡಕ್ಟ್ ಡಿಸ್ಟ್ರಿಬ್ಯೂಷನ್ದಲ್ಲಿ ಸಪ್ಲೈ ಮಾಡ್ತಾರೆ. ನೋಡಿ, ಇಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟಿಗೂ ಕೂಡ ಸಪ್ಲೈ ಮಾಡ್ತಾರೆ. ಮತ್ತು ರೈಲ್ವೆ ಸೆಗ್ಮೆಂಟಿಗೂ ಇವರ ಪ್ರಾಡಕ್ಟ್ಸ್ಗಳಿವೆ. ಅಲ್ಯೂಮಿನಿಯಂ ಫಾಯಿಲ್ಸ್ ಆಗಿರ್ಬೋದು, ರೈಲ್ವೆ ಸೆಗ್ಮೆಂಟ್ಗೆ ಪ್ರೊವೈಡ್ ಮಾಡ್ತಾರೆ. ಮತ್ತು ನೋಡಿ, ಒಂದು ಪ್ರೆಸ್ ಲೈನ್ ಅಲ್ಯೂಮಿನಿಯಂ ಶೀಟ್ಸು, ಹೀಗೆ ಇವರ ಒಂದು ಕಾರ್ಖಾನೆ ಅಂತ ಹೇಳ್ಬೋದು. ಈ ಥರ ಎಲ್ಲ ತುಂಬ ಚೆನ್ನಾಗಿ ಒಂದು ಲೀಡಿಂಗ್ ಪ್ರಾಡಕ್ಟ್ಸ್ ಇವೆ ಇದ್ರದ್ದು. ಇವಾಗ ಒಂದು ಶೇರ್ ಪ್ರೈಸು ತರ್ಟಿ ಫೈವ್ ಇದೆ. ಮುಂದೆ ಮಲ್ಟಿ ಬ್ಯಾಗರ್ ಆಗೋ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಇದರ ಬೆಲೆ ನೈನ್ಟೀನ್ ಇದೆ. I repeat, thirty five ಅಂದೆ ನಾನು, ನೈನ್ಟೀನ್ ಇದೆ ಇದರ ಬೆಲೆ. ಇದರೊಂದು ಪಿ ರೇಷಿಯೋ ಮತ್ತು ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡೋಣ. ತುಂಬ ಪೊಟೆನ್ಷಿಯಲ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಥರ ಒಂದು ನೋಡಿ, ತರ್ಟಿ ಒನ್ ಒಂದು ಫಿಫ್ಟಿ ಟೂ ವೀಕ್ ಹೈ ಇದೆ. ಇವತ್ತಿನ ಬೆಲೆ ಹತ್ತೊಂಬತ್ತಿದೆ. Low nine point five zero. Small cap company, aluminium ಸೆಕ್ಟರ್ನಲ್ಲಿ ಬರುತ್ತೆ. ಮಾರ್ಕೆಟ್ ಕ್ಯಾಪಿಟಲ್ ನೋಡಿ, ಕೇವಲ ನೂರ ಐವತ್ತೊಂದು ಕೋಟಿ ಇದೆ. ಆದರೂ ಕೂಡ one year return ninety five percentage returns ಕೊಟ್ಟಿದೆ. ಮತ್ತು two out of five flat financial trends ಅಂತಿದ್ದಾರೆ. Three out of five attractive valuation, three out of five average quality ಅಂತಿದ್ದಾರೆ. ಪಿ ರೇಷಿಯೋ ನೋಡಿ, twenty one point five nine ಇದೆ. ಡಿವಿಡೆಂಡು ಕೊಟ್ಟಿಲ್ಲ. R O E ten point three seven. Latest share holding pattern ನೋಡಿ, promoters fifty two percentage, F I ice buy ಮಾಡ್ತಾ ಇದ್ದಾರೆ. ನೋಡಿ, ಲೇಟೆಸ್ಟ್ ಮಾರ್ಚ್, ಓಕೆ, ಮಾರ್ಚ್ದು share holding pattern, F I ice increase ಆಗಿದ್ದಾರೆ, zero point one four percentage ಇದ್ದಾರೆ. Other D I zero point zero one, forty eight percentage non institution ಸ್ನೇಹಿತರೆ. Next stock S R shipping. ಇದು ಕೂಡ ಒಂದು ಪೆನಿ ಸ್ಟಾಕು. ನೋಡಿ, ಹೆಸರು ಹೇಳ್ದಂಗೆ ಶಿಪ್ಪಿಂಗ್ ಬಿಸ್ನೆಸ್ ಇದ್ರದ್ದು. ಮೇನ್ಲಿ ಪ್ರೈವೇಟ್ ಕಂಪ್ನಿ ಇದು. ಶಿಪ್ಪಿಂಗ್ ಕಾರ್ಗೋ ಬಿಸ್ನೆಸ್ ಮಾಡುತ್ತೆ. ಶಿಪ್ಪಿಂಗು ನೋಡಿ, S R purely S R ಕಂಪ್ನಿದು. ಕಾರ್ಗೋ ಶಿಪ್ಪಿಂಗಲ್ಲಿ ತುಂಬ ಹೆಸರು ಮಾಡಿದೆ ಇದು. ಹಾಗೆ ಆಯಿಲ್ ಎಕ್ಸ್ಪ್ಲೋರೇಷನ್ಗೆ ಸಂಬಂಧಪಟ್ಟಂಥ ಶಿಪ್ಗಳನ್ನು ರೆಡಿ ಮಾಡುತ್ತೆ. ಮತ್ತು ಇಂಡಿಯನ್ ನೇವಿಗೂ ಕೂಡ ಕೆಲವೊಂದಿಷ್ಟು ಸಪ್ಲೈ ಮಾಡುತ್ತೆ ಶಿಪ್ಗಳನ್ನು. ನೋಡಿ, S R shipping company is an integrated logistics services provider engaged in the businesses of sea transportation. ನೋಡಿ, ಸಮುದ್ರದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮಾಡಲಿಕ್ಕೆ ಸಂಬಂಧಪಟ್ಟಂಥ ಲಾಜಿಸ್ಟಿಕ್ ಶಿಪ್ಗಳನ್ನು ತಯಾರು ಮಾಡ್ತಾರೆ. ಲಾಜಿಸ್ಟಿಕ್ಗಳನ್ನು ಬಿಸ್ನೆಸ್ ಮಾಡ್ತಾ ಇದ್ದಾರೆ. Logistic services and off field Services, it does fleet operating and chartering activities and operates international and coastal voyages. ನೋಡಿ, ಇಂಟರ್ನ್ಯಾಷನಲ್ ಆ್ಯಕ್ಟಿವಿಟೀಸ್ ಕೂಡ ಮಾಡುತ್ತೆ ರಿಗಾರ್ಡಿಂಗ್ ಸಿ ಲಾಜಿಸ್ಟಿಕ್ಸ್ ಸಂಬಂಧಪಟ್ಟಂತೆ. ಮತ್ತು ಬಿಸ್ನೆಸ್ ವರ್ಟಿಕಲ್ಸ್ ನೋಡೋದಾದರೆ ಫ್ಲೀಟ್ ಆಪ್ರೇಟಿಂಗ್ ಆ್ಯಂಡ್ ಚಾರ್ಟರಿಂಗ್ ಅಂತಿದ್ದಾರೆ, ಟ್ಯಾಂಕರ್ಸು ಮತ್ತು ಡ್ರೈ ಬಲ್ಕರ್ಸ್ಗಳನ್ನು. ಆಫ್ ಫೀಲ್ಡ್ನಲ್ಲಿ ಏನು ಮಾಡ್ತಾರೆ? ಆಫ್ ಫೀಲ್ಡ್ನಲ್ಲಿ services land rigs and semi submersible rig ಅಂತ ಹೇಳ್ತಾ ಇದ್ದಾರೆ. ಲಾಜಿಸ್ಟಿಕ್ ಸರ್ವಿಸಸ್ನಲ್ಲಿ ಟ್ರಕ್ಸು, ಟ್ರೇಲರ್ಸು ಆ್ಯಂಡ್ ಟಿಪ್ಪರ್ಸ್ಗಳನ್ನು ಸರ್ವಿಸ್ ಕೊಡ್ತಾರೆ. ಈ ಥರ ಒಂದು ಮಲ್ಟಿಪಲ್ ಲಾಜಿಸ್ಟಿಕ್ ಬಿಸ್ನೆಸ್ ಇದೆ. ಯಾರ್ದು? ಎಸ್ ಆರ್ ಶಿಪ್ಪಿಂಗ್ ಇದ್ದು. ನೋಡಿ, ಎಸ್ ಆರ್ ಶಿಪ್ಪಿಂಗ್ನ ಇವತ್ತಿನ ಶೇರ್ ಬೆಲೆ ಮೂವತ್ತೊಂದು ರೂಪಾಯಿ ಇದೆ, thirty one rupees. One out of five very negative financial trends, one out of five over price, one out of five below average ಅಂತಿದ್ದಾರೆ. ಒನ್ ಇಯರ್ ರಿಟರ್ನ್ ನೋಡಿ, two fifty six percentage returns ಕೊಟ್ಟಿದೆ ಒಂದು ವರ್ಷದಲ್ಲಿ. ಹಾಗೆ P E ratio minus thirty two ಇದೆ, ಡಿವಿಡೆಂಡ್ ಈಲ್ಡ್ ಮಾಡಿಲ್ಲ. ಮತ್ತು R O E negative B V ಅಂತ ಹೇಳ್ತಾ ಇದ್ದಾರೆ. ಇವನ್ನೆಲ್ಲ ಗಮನ ಹರಿಸಬೇಕಾಗುತ್ತೆ ಪೆನ್ನಿ ಸ್ಟಾಕ್ ಅಂದಾಗ. ಮತ್ತು ಶೇರ್ ಹೋಲ್ಡಿಂಗ್ ಪ್ಯಾಟರ್ನಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟೇಜ್ ಪ್ರಮೋಟರ್ಸ್ ಇದ್ದರೆ zero point zero four percentage F I ice, zero point zero one percentage mutual funds, ಹಾಗೆ twenty seven percentage non institution ಅವರು ಭಾಗಿಯಾಗಿದ್ದಾರೆ. ಸೊ ಇವುಗಳನ್ನು ವಾಚ್ ಲಿಸ್ಟ್ನಲ್ಲಿ ಇಟ್ಕೊಂಡಿರಿ. I hope ನಿಮಗೆ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಮತ್ತಿನ್ಯಾಕೆ ತಡ, ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget to hit the like button. Thank you friends, thank you all.